ಪಾರ್ಟಿ ಲೀಡರ್ಶಿಪ್ ಬಗ್ಗೆ ಚರ್ಚೆ ಮಾಡೋದು ಮತ್ತೆ ಸರ್ ಅದೇ ಸ್ವಾಮೀಜಿಗಳು ನೀವು ಕೊಟ್ಟಂತ ಗ್ಯಾರಂಟಿ ಪ್ರಶ್ನೆ ಮಾಡಿದ್ದಾರೆ ಗ್ಯಾರಂಟಿ ಕೊಟ್ಟಿರೋದ್ರಿಂದ ಜನ ಸೋಂಬೇರಿ ಆಗಿದ್ದಾರೆ ಅಂತ ಗೊತ್ತಿಲ್ಲ ಯಾವ ಬ್ಯಾಕ್ ಸಂದರ್ಭದಲ್ಲಿ ಹೇಳಿದ ಗೊತ್ತಿಲ್ಲ ಬಟ್ ಗ್ಯಾರಂಟಿಗಳಿಂದ ಸೋಮಾರಿಗಳಾಗಿಲ್ಲ ಈಗ ಹೆಣ್ಮಕ್ಕಳ ಪುಕ್ಕಟ್ಟೆ ಬಸ್ ಬಸ್ ಕರ್ಕೊಂಡ್ರು ಸೋಮಾರಿಗಳ ಸ್ವಾಮೀಜಿಗಳು ಹೇಳೋದು ಬಿಡಪ್ಪ ನೀವ್ ಹೇಳೋದು ನಿನ್ನ ಅಭಿಪ್ರಾಯ ಏನು ಬಸ್ ನಲ್ಲಿ ಶಕ್ತಿ ಯೋಜನೆ ಅಂತ ಮಾಡಿದ ಶಕ್ತಿ ಯೋಜನೆಯಲ್ಲಿ ಕರ್ನಾಟಕದಲ್ಲಿ ಏಳು ಕೋಟಿ ಜನ ಇದ್ದಾರೆ ಫಿಫ್ಟಿ ಪರ್ಸೆಂಟ್ ಅಂದ್ರೆ ಮೂರುವರೆ ಕೋಟಿ ಜನ ಮೂರುವರೆ ಕೋಟಿ ಹೆಣ್ಮಕ್ಳನ್ನ ಫ್ರೀ ಆಗಿ ಕರ್ಕೊಂಡು ಹೋದ್ರೆ ಅವ್ರಿಗೆ ಆ ದುಡ್ಡು ಉಳಿತಾಯ ಆಗ್ತದೆ ಅದು ಸೋಮಾರಿಗಳಾಗ್ಬಿಡ್ತಾರ ಪರ್ಚೇಸಿಂಗ್ ಪವರ್ ಇನ್ನು ಹೆಚ್ಚಾಗ್ತದೆ ಈಗ ಹೆಣ್ಮಕ್ಳಿಗೆ ಎರಡ್ ಸಾವಿರ ರೂಪಾಯಿ ಕೊಟ್ರೆ ತಿಂಗಳಿಗೆ ಒಂದು ಕುಟುಂಬದ ಕುಟುಂಬದಲ್ಲಿ ಯಜಮಾನಿಗೆ ಎರಡ್ ಸಾವಿರ ರೂಪಾಯಿ ಕೊಟ್ರೆ ಸೋಮಾರಿ ಆಗಿಬಿಡ್ತಾರ ಅವ್ರ ಮಕ್ಕಳು ಸೋಮಾರಿಗಳಾಗೋದು ಈಗ ಅಂಬೇಡ್ಕರ್ ಅವರು ಏನು ಹೇಳಿದರು ಅಂತಂದ್ರೆ ನಮ್ಮ ದೇಶದಲ್ಲಿ ನಮ್ಮ ದೇಶಕ್ಕೆ ಬಂದಿರತಕ್ಕಂತ ಸ್ವಾತಂತ್ರ್ಯ ಸಾರ್ಥಕ ಆಗಬೇಕು ಅಂದ್ರೆ ಪ್ರತಿಯೊಬ್ಬರು ಕೂಡ ಸಾಮಾಜಿಕವಾಗಿ ಆರ್ಥಿಕವಾಗಿ ಸಬಲರ ಆಗಬೇಕು ಅಂತ ಹೇಳಿದರು ಒಬ್ಬ ಮೀಡಾವಿಲ್ ಅವರು ಅವ್ರು ಅಲ್ಲಿ ಆಗತ್ತ ಈಗ ಜಾತಿ ಹೋಗ್ಬೇಕಾದ್ರೆ ಆರ್ಥಿಕವಾಗಿ ಸಬಲತೆ ಬರಬೇಕಾದ್ರೆ ಈಕ್ವಾಲಿಟಿ ಬರ್ಬೇಕಾದ್ರೆ ಎಲ್ರಿಗೂ ಸಾಮಾಜಿಕವಾಗಿ ಆರ್ಥಿಕವಾಗಿ ಶಕ್ತಿ ಬಂದಾಗ ಅದಕ್ಕೆ ನೀವು ನೋಡಿ ನೀವು ಕೇಳಪ್ಪ ಇಲ್ಲಿ ತಮ್ಮ ಸಾವಿರದ ಒಂಬೈನೂರ ನವೆಂಬರ್ ಇಪ್ಪತ್ತೈದನೇ ತಾರೀಕು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಒಂದು ಭಾಷಣ ಮಾಡಿದ್ದಾರೆ ಅಂಬೇಡ್ಕರ್ ಅವರು ಏನಂತ ಭಾಷಣ ಮಾಡಿದ್ದಾರೆ ಗೊತ್ತಾ ನಿಮ್ಗೆ ಈ ದೇಶ ಕಂಡಂತ ಮೇಧಾವಿಗಳಲ್ಲಿ ಅಪ್ರತಿಮ ಮೇಧಾವಿ ಅವರು ಅಂಬೇಡ್ಕರ್ ಅವ್ರ ಏನಂತ ಭಾಷಣ ಮಾಡಿದ್ದಾರೆ ಈ ದೇಶದಲ್ಲಿ ಇರ್ತಕ್ಕಂತ ಅಸಮಾನತೆ ಹೋಗದೆ ಹೋದ್ರೆ ಪ್ರಜಾಪ್ರಭುತ್ವ ಯಶಸ್ವಿ ಆಗಲ್ಲ ಪ್ರಜಾಪ್ರಭುತ್ವ ಯಶಸ್ವಿ ಆಗ್ಬೇಕಾದ್ರೆ ಈ ಅಸಮಾನತೆ ಹೋಗಿ ಪಡೆದಾಕ್ಲೇಬೇಕು மான வீர் பிப்பாய் நம்ம சந்தர் சன்னிவெசுமெண்ட் டேக்கன் டிசிஷன் After much discussion, these are the programs, guarantee programs. They can uplift the downtrodden people of the society.